ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಿ ಅಂತ ಅನ್ಕೊತೀನಿ. Welcome back to my channel. ಇವತ್ತು ನಾನು ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಬೆಳಿಗ್ಗೆ ಎದ್ದಾಗ್ಲಿಂದಾನೇ. ಬೆಳಿಗ್ಗೆ ಎದ್ದ ತಕ್ಷಣ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿದ್ಬಿಟ್ಟು ನಂತರ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನಂತರ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಫಸ್ಟ್ ರೆಸಿಪಿ ಹೇಳ್ಬಿಡ್ತೀನಿ ನಿಮಗೆ. ಫಸ್ಟ್ ನಾನು ಒಂದು ಸ್ವಲ್ಪ ಅವರೆಕಾಳು ಹಾಕ್ಕೊಂಡಿದ್ದೀನಿ, ನಂತರ ಮೆಂತ್ಯ ಸೊಪ್ಪಿನ ಕಡ್ಡಿ, ಹಾಗೆ ನೆಕ್ಸ್ಟು ಒಂದು ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಉಪ್ಪು, ಅರಿಶಿನ ಇದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅನ್ನ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಾರಿ ಮಿಕ್ಸಿ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ 1 ಕಪ್ ಆಗೋಷ್ಟು ಜೋಳದ ಹಿಟ್ಟು, ಹಾಗೆ 1 ಕಪ್ ಆಗೋಷ್ಟು ಕಡಲೆ ಹಿಟ್ಟು, ಹಾಗೆ 1 ಕಪ್ ಆಗೋಷ್ಟು ರಾಗಿ ಹಿಟ್ಟು, ಮತ್ತು ಬೇಕು ಅಂತಂದರೆ 1 ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಇದನ್ನೆಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿದ್ನಲ್ಲ ಅದನ್ನು ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೊತೀನಿ ಇವಾಗ. ಅದಾದ ನಂತರ ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ, ಹಾಗೆ ಸಬ್ಬಸಿಗೆ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅಜ್ವಾನ್ ಕಾಳನ್ನು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮ್ಗೆ ರೊಟ್ಟಿ ತಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟು ಅದನ್ನು ನಾವು ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಇಲ್ಲಿ ಒಂದು ಆಯಿಲ್ ಪೇಪರ್ ಇರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ತಟ್ತಾ ಹೋಗ್ತೀನಿ ರೊಟ್ಟಿನ. ಬೇಕು ಅಂತಂದರೆ ನೀವು ಹಿಟ್ಟು ಹಚ್ಚಿನೂ ಮಾಡ್ಬೋದು ರೊಟ್ಟಿನ, ತೊಂದರೆ ಏನಿಲ್ಲ. ನಾನು ಎಣ್ಣೆ ಹಚ್ಚಿ ಮಾಡಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತಂತ ಎಣ್ಣೆ ಹಚ್ಚಿನೇ ಮಾಡ್ತಾಯಿದ್ದೀನಿ. ಕೆಮ್ಮು ನೆಗಡಿ ಆ ಥರ ಏನಾದರೂ ಆದಾಗ ನಾವು ಹಿಟ್ಟು ಹಚ್ಚಿ ಸಹ ರೊಟ್ಟಿನ ಲಟ್ಟಿಸ್ಕೊಳ್ಬೋದು. ಮಕ್ಕಳಿಗೆ ನಾವು ಡೈರೆಕ್ಟಾಗಿ ರೊಟ್ಟಿ ತಿನ್ನು, ಪಲ್ಯ ತಿನ್ನು ಅಂತಂದರೆ ತಿನ್ನಲ್ವಲ್ಲ, ಹಾಗಾಗಿ ನಾವು ಈ ಥರ ಮಾಡಿಕೊಟ್ರೆ ಅವರು ಗೊತ್ತಿಲ್ಲದೇ ತಿಂದ್ಬಿಡ್ತಾರೆ. ಇಲ್ಲ ಅಂತಂದರೆ ಹಠ ಮಾಡ್ತಾರೆ, ನನಗೆ ಸೊಪ್ಪು ಬೇಡ ಅದು ಇದು ಅಂತ. ಹಾಗಾಗಿ ನಾವು ಈ ಥರ ಮಾಡಿಕೊಡ್ಲೇಬೇಕಾಗತ್ತೆ ಅವರಿಗೆ ಅವಾಗವಾಗ.
ಅಟ್ಲೀಸ್ಟ್ ವಾರಕ್ಕೆ 2 ಸಾರಿ ಆದ್ರೂ ನಾವು ಈ ಥರ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ಡೈಲಿ ನಮಗೆ ಆಗುತ್ತೆ ಅಂತಂದರೆ ಡೈಲಿ ಸಹ ಮಾಡಿಕೊಡ್ಬೋದು. ಅಟ್ಲೀಸ್ಟ್ ನೀವು ರೊಟ್ಟಿಲಿ ಡೈಲಿ ಕ್ಯಾರೆಟನ್ನು ತುರಿದು ರೊಟ್ಟಿ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಸೊಪ್ಪು ಯಾವುದಾದ್ರೂ ಒಂದು ಸೊಪ್ಪನ್ನು ಹಾಕಿ ರೊಟ್ಟಿನ ಮಾಡಿಕೊಡೋದು. ಈ ಥರ ಮಾಡಿದರೆ ಮಕ್ಕಳಿಗೆ ಒಂದಲ್ಲ ಒಂದು ರೂಪದಲ್ಲಿ ಸೊಪ್ಪು ಅಥವಾ ತರಕಾರಿ ಈ ಥರ ಎಲ್ಲ ಅವ್ರಿಗೂ ದೇಹಕ್ಕೆ ಸೇರಿಕೊಳ್ಳುತ್ತೆ. ಇಲ್ಲ ಅಂತಂದರೆ ಮಕ್ಕಳು ಬರೀ ಜಂಕ್ ಫುಡ್ಡು ಅದು ಇದು ಅಂತಲೇ ಇಟ್ಬಿಡ್ತಾರೆ. ಹಾಗಾಗಿ ನಾವು ಈ ಥರ ಮಾಡಿಕೊಟ್ರೆ ತುಂಬಾ ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ನೋಡಿ, ನನ್ನ ಮಗನಿಗೆ ನಾನು ಬಾಕ್ಸಿಗೆ ಈ ಥರ ಹರಿದಾಕ್ಬಿಟ್ಟು ಸ್ವಲ್ಪ ಸಾಸ್ ಹಾಕಿ ಕಳಿಸ್ಬಿಡ್ತೀನಿ. ಇಲ್ಲ ಅಂತಂದರೆ ನಾವು ಸಾಸ್ ನಿಮಗೆ ಹೆಲ್ದಿ ಅನ್ಸಂಗಿಲ್ಲ ಅಂತಂದರೆ ಹೋಮ್ ಮೇಡ್ ಸಾಸನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಸಾಸ್ ಬದಲು ಮೊಸರು ಹಾಕ್ಬೋದು. ಈ ಥರ ನಾವು ಮಾಡಿ ಕಟ್ಟಿದರೆ ಮಕ್ಕಳು ಖುಷಿಯಿಂದ ತಿಂತಾರೆ ಸ್ಕೂಲಲ್ಲಿ. ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾದಮೇಲೆ ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಸೇಮ್ ಅದೇ ಥರನೇ ನಮಗೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ. ಅನ್ನನ ಸ್ವಲ್ಪ ಅಜ್ವಾನ್ ಕಾಳು ಹಾಕಿನೇ ಮಿಕ್ಸಿ ಮಾಡ್ಕೊಂಡ್ಬಿಟ್ಟೆ ಇಲ್ಲಿ ನಾನು. ಇವಾಗ ಎಲ್ಲ ಸೊಪ್ಪು, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಅದೆಲ್ಲ ಹಾಕ್ಕೊಂಡಿದ್ದೀನಿ ಮೊದಲೇ. ಇವಾಗ ಅದನ್ನೆಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಸೇಮ್ ನಾನು ಮೊದಲು ತೋರಿಸಿದ್ನಲ್ಲ ಅದೇ ಪ್ರಾಸೆಸ್ಸೇ ಇಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಬೆಳಗ್ಗೆ ಟೈಮ್ ಇರಲ್ವಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪನೇ ಮಾಡಿರ್ತೀನಿ. ಅವನು ಸ್ಕೂಲಿಗೆ ಹೋದ್ಮೇಲೆ ಎಲ್ಲನೂ ರೆಡಿ ಮಾಡ್ಕೋತೀನಿ ನಮಗೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಎಳ್ಳು ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಎಳ್ಳು ಹಚ್ಕೊಂಡಿದ್ದೀನಿ. ಎಳ್ಳು ನಾವು ಯಾವಾಗಲೂ ಎಳ್ಳು ಹಚ್ಚೋಂಗಿಲ್ಲ, ಈ ಸಾರಿ ಹಾಗೆ ಟ್ರೈ ಮಾಡೋಣ ಅಂತ ಹಚ್ಚಿದೆ. ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಮಾಡೋದೆಲ್ಲ ಆದಮೇಲೆ ನಾನು ಊಟ ಮಾಡಿಕೊಂಡು ಇವಾಗ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದಿದ್ದೆ. ರೆಸ್ಟ್ ಅಂತಂದರೆ ಒಂದು 5 to 10 minutes ಅಷ್ಟೇ. ಅದಾದಮೇಲೆ ಬೇರೆ ಕೆಲಸನೂ ಮಾಡಬೇಕಲ್ವ. ಈ 1 ಅವರ್ ಥರ ಆ ಥರ ಕೂತ್ಕೊಂಡ್ಬಿಟ್ರೆ ಕೆಲಸನೇ ಮಾಡೋಕ್ಕಾಗಂಗಿಲ್ಲ ನನಗಂತೂ. ಅದ್ರ ಬದಲು ಬೇಗ ಬೇಗ ಕೆಲಸ ಮಾಡಿಕೊಂಡು ನಂತರ ಆರಾಮಾಗಿ ರೆಸ್ಟ್ ಮಾಡ್ಬೋದಲ್ವ.
ಊಟ ಆದಮೇಲೆ ಬಟ್ಟೆ ಹಾಕೋದಿತ್ತು. ಬಟ್ಟೆ ಹಾಕಿ ಅದಾದ ನಂತರ ಅಡುಗೆ ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ ಅಡುಗೆ ಮನೆ ಹೇಗಾಗಿದೆ ಅಂತ. ಅಡುಗೆ ಮನೆ ಎಲ್ಲ ಚೆಲ್ಲಪಿಲ್ಲಿ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆ ಸ್ವಲ್ಪ ಅವಸರ ಆಗಿರುತ್ತಲ್ಲ, ಹಾಗಾಗಿ ಇವಾಗೆಲ್ಲ ಕ್ಲೀನ್ ಮಾಡ್ಕೊತೀನಿ ಆರಾಮಾಗಿ. ಅಡುಗೆ ಮನೆ ಕ್ಲೀನ್ ಮಾಡೋಷ್ಟರಲ್ಲಿ ಬಟ್ಟೆಯನ್ನು ಬಿಟ್ಟಿರುತ್ತೆ. ಆಮೇಲೆ ಬಟ್ಟೆ ಒಣಗಾಕಿ ಅದಾದ ನಂತರ ಸ್ವಲ್ಪ ರೆಸ್ಟ್ ಮಾಡ್ಬೋದು ನನ್ನ ಮಗ ಬರೋವರೆಗೂ. ನೋಡಿ ಅಡುಗೆ ಮನೆ ಪರಿಸ್ಥಿತಿ ಯಾವ ಥರ ಆಗಿದೆ ಅಂತ. ಎಲ್ಲರ ಮನೇಲೂ ಹೀಗೆ ಅನ್ಕೊತೀನಿ. ಬೆಳಗ್ಗೆ ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀವಿ, ಅದಾದಮೇಲೆ ಆರಾಮಾಗಿ ಮಾಡ್ಕೊತೀವಿ ತಾನೇ ಎಲ್ಲರೂ. ಇವಾಗ ಫಸ್ಟು ಎಲ್ಲ ಪಾತ್ರೆನ ತೊಳೆದ್ಬಿಡ್ತೀನಿ. ಪಾತ್ರೆ ಎಲ್ಲ ಮುಗೀತು ಅಂದರೆ ಅರ್ಧ ಕೆಲಸ ಮುಗಿಯುತ್ತೆ. ಪಾತ್ರೆ ಎಲ್ಲ ತೊಳೆದಾದಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಅದಾದ ನಂತರ ಮಧ್ಯಾಹ್ನಕ್ಕೆ ಅಡುಗೆ ಏನು ಬೇಕು ಅದನ್ನು ರೆಡಿ ಮಾಡಿಟ್ಬಿಟ್ಟು ನನ್ನ ಮಗ ಬರೋವರೆಗೂ ಎಡಿಟಿಂಗ್ ಅಥವಾ ಸ್ವಲ್ಪ ರೆಸ್ಟ್ ಮಾಡೋದಾಗಲಿ ಆ ಥರ ಮಾಡ್ಕೊತಿರ್ತೀನಿ. ವೀಡಿಯೋಸ್ ಎಲ್ಲ ಮಾಡಿರ್ತೀನಲ್ವ, ಅದನ್ನು ಈ ಟೈಮ್ನಲ್ಲೇ ನಾನು ಎಡಿಟ್ ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ಮಧ್ಯಾಹ್ನ ಅವ್ನು ಮಲ್ಕೊಂಡಾಗ, ಇಲ್ಲ ಅಂತಂದರೆ ನೈಟ್ ಅವ್ನು ಮಲ್ಕೊಂಡಾಗ, ಸಂಜೆ ಅವನು ಆಡೋಕ್ಕೆ ಹೋದಾಗ ಈ ಥರ ಅವಾಗ ಮಾಡ್ಕೊತೀನಿ. ಇಲ್ಲ ಅಂತಂದರೆ ಬೆಳಗ್ಗೆ ಬೇಗ ಎದ್ದಾಗ ಒಂದೊಂದು ಸಾರಿ ಮಾಡ್ಕೊತೀನಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದರೆ ಕೆಲಸ ಎಲ್ಲ ಬೇಗನೆ ಆಗಿರುತ್ತೆ. ಇಲ್ಲ 1 ಅವರ್ ಲೇಟಾಗಿ ಎದ್ಬಿಟ್ವಿ ಅಂದರೆ ಇಡೀ ದಿನ ಅಡುಗೆ ಮನೇಲೇ ಇದ್ದಂಗೆ ಅನಿಸ್ಬಿಡುತ್ತೆ ನನಗಂತೂ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದರೆ ಒಳ್ಳೆಯದು ಎಲ್ಲರೂ ಸಹ. ಇಲ್ಲ ಅಂತಂದರೆ ನಮಗೆ ಟೈಮೇ ಉಳಿಯೋದಿಲ್ಲ, ಹಾಗಾಗ್ಬಿಡುತ್ತೆ. 12 ಗಂಟೆ ಆಗೇ ಬಿಡುತ್ತೆ. ಮತ್ತು ಮಧ್ಯಾಹ್ನದ ಊಟ ಅದೆಲ್ಲ ಮಾಡಲೇಬೇಕು. ಅದೇ ಸ್ವಲ್ಪ ಬೇಗ ಇದ್ವಿ ಅಂತಂದರೆ 10:30 11 ಗಂಟೆಗೆಲ್ಲ ಮುಗಿಸ್ಕೊಂಡ್ರೆ ನಮಗೂ 1 ಅವರ್ 2 ಅವರ್ ಟೈಮ್ ಸಿಗುತ್ತೆ. ನಮಗೇನು ಬೇಕಾದ ಮಾಡ್ಕೋಬೋದು, ಅಂದರೆ ನಮ್ಮ ಪರ್ಸ್ನಲ್ ಕೆಲಸ ಅದೇನಾದರೂ ಮಾಡ್ಬೋದು. ಇಲ್ಲ ಅಂತಂದರೆ ಇಡೀ ದಿನ ಅಡುಗೆ ಮನೇಲೇ ಕಳೆಯೋಗಾಗ್ಬಿಡುತ್ತೆ. ಆಮೇಲೆ ಬೆಳಗ್ಗೆ ಅಡುಗೆ ಮಾಡಿರೋ ಪಾತ್ರೆ ಆಗಿರ್ಬೋದು, ಅವಾಗಿಂದ ಅವಾಗೇ ತೊಳೆದ್ಬಿಟ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಎಲ್ಲ ಅಷ್ಟು ನಾವು ಒಮ್ಮೆಲೆ ತೊಳಿತೀವಿ ಅಂತಂದರೆ ಅಡುಗೆ ಮನೆ ನೋಡೋಕ್ಕೆ ಆಗೋದಿಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಊಟ ಆದ ತಕ್ಷಣವೇ ಅವಾಗಿಂದ ಏನಿರುತ್ತೋ ಆ ಪಾತ್ರೆನ ಅವಾಗೇ ತೊಳ್ಕೊಂಡ್ಬಿಡ್ತೀನಿ. ನಾವು ಹಾಗೆ ಮಾಡೋದ್ರಿಂದ ಅಡುಗೆ ಮನೆಯೂ ಕ್ಲೀನ್ ಇರುತ್ತೆ, ಹಾಗೆ ನಮಗೂ ಟೆನ್ಷನ್ ಇರೋದಿಲ್ಲ. ಪಾತ್ರೆ ಇದೆ ಇಲ್ಲ ಅಂದರೆ, ಇಲ್ಲ ಅಂತಂದರೆ ಪಾತ್ರೆ ಇದೆ ಪಾತ್ರೆ ಇದೆ ಅಂತ ಅದರಲ್ಲೇ ಜೀವ ಎಲ್ಲ ಅದರಲ್ಲೇ ಇದ್ಬಿಡುತ್ತೆ ನಂದಂತೂ. ಹಾಗಾಗಿ ಅವಾಗಿಂದ ಅವಾಗೇ ತೊಳ್ಕೊಂಡ್ಬಿಡ್ಬೇಕು. ಇದಾದ ನಂತರ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದ ನಂತರ ಅಕ್ಕಿ ತೊಳೆದು ನೀರು ಹಾಕಿ ಅನ್ನಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಟೀಗೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಮಷೀನು ಬಿಟ್ಟಿತ್ತು, ಅದನ್ನು ಸಹ ಇವಾಗ ಬಟ್ಟೆ ತೆಗೆದು ಒಣಗಾಕಬೇಕು.
ಬಟ್ಟೆನ ತೆಗೆದು ಹೊರಗಿಟ್ಟು ಬಂದೆ. ಫಸ್ಟು ಟೀ ಕುಡಿದು ನಂತರ ಬಟ್ಟೆ ಒಣಗಾಕಿದ್ರಾಯ್ತು ಅಂತ. ನಮ್ಮನೇಲಿ ಏನಂತಂದರೆ ಸ್ವಲ್ಪ ಊಟ ಅದೆಲ್ಲ ಆದಮೇಲೆ ಸ್ವಲ್ಪ ಟೀ ಕುಡಿಯೋ ಅಭ್ಯಾಸ ಎಲ್ರಿಗೂ ಇದೆ. ನಾನು ಸ್ವಲ್ಪ ಕುಡಿದ್ರೆ ರಿಫ್ರೆಶ್ ಅನಿಸುತ್ತೆ ಅಂತ ನಾನು ಕುಡಿದು ನೆಕ್ಸ್ಟ್ ನಂದು ಏನು ಕೆಲಸ ಇದೆ ಅದನ್ನು ಮಾಡ್ಕೊತೀನಿ. ಇದಾದ ನಂತರ ಬಟ್ಟೆನೂ ಒಣಗಾಕಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇದು ನನ್ನ ಬೆಳಿಗ್ಗೆಯ ರುಟೀನು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯನ ನನ್ನ ಹತ್ರ ಹಂಚ್ಕೊಳ್ಳಿ. ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿದರೆ ನನಗೂ ಸಹ ಗೊತ್ತಾಗುತ್ತೆ. ಹಾಗೆ ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ take care. Thank you. Bye bye.